ಇಲ್ಲಿ ಕೂಡ್ತೇವೆ ಸರ್, ಇಲ್ಲಿ ಕೂಡ್ತೇವೆ ಸರ್, ಇಲ್ಲಿ ಕೂಡ್ತೇವೆ ಸರ್. ಇಲ್ಲಿ ಕೂಡ್ತೇವೆ ಸರ್, ಇಲ್ಲಿ.
ಸಿಂಹ ಟಿ.ಎ. ನಾರಾಯಣಗೌಡರಿಗೆ.
ಕನ್ನಡ ವಿರೋಧಿ ನಗರ ಸೇವಕನಿಗೆ
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ನಗರ ಸೇವಕನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ನಗರ ಸೇವಕನಿಗೆ ಧಿಕ್ಕಾರ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ರವಿ ಸಾಳುಂಕೆ ಗಡಿಪಾರ್ ಮಾಡಿ.
Pin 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 pin.
ಅಮಾನತ್ ಮಾಡಿ. ಮಾಡಂತ ನಾವು ಕಾರ್ಪೊರೇಟ್ ನಗರ ಸೇವಕ ಸರ್. ಸರ್, ದಯವಿಟ್ಟು ನೀವು ಇಲ್ಲ ನಮ್ಮ ಆಯುಕ್ತರ ಕರೆಸಿ ಅವ್ರು ಮನವಿ ಮಾಡ್ಕೋತೇವೆ. ಅಥವಾ ಸರ್, ನಾವು ಕೌನ್ಸಿಲ್ ನಾವೇನು ತೊಂದರೆ ಕೊಡಂಗಿಲ್ಲ ಸರ್. ದಯವಿಟ್ಟು ಕೌನ್ಸಿಲ್ಗೆ ನಾವೇನು ಡಿಸ್ಟರ್ಬ್ ಮಾಡೋದಿಲ್ಲ. ನಾವು ಗಪ್ ಕೂಡ್ತೇವೆ ಸರ್, ಇಲ್ಲಿ. ಗಪ್ ಕೂಡ್ತೇವೆ. ಕೂಡುದು ಬೇಡ ಅಂದ್ರೆ ನೀವು ಹೊರಗೆ ನಾವು ಕೂಡ್ತೇವೆ ಅಂತ ಕೂಡಲೇ.
ಕನ್ನಡ ಭಾಷೆಯಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ದಂತ
ಜಿಲ್ಲಾಧಿಕಾರಿಗಳು ಕರೆಸಿ ಸರ್, DC ಅವ್ರು ಕರೆಸಿ ಸರ್.
ಸದಸ್ಯ MahanagaraPalike ಸಭೆಯಲ್ಲಿ
ಬೇಕೇ ಬೇಕು, ನ್ಯಾಯ ಬೇಕು. ಕನ್ನಡ ವಿರೋಧಿ ರವಿ ಸಾಳುಂಕೆಗೆ, ಕನ್ನಡ ವಿರೋಧಿ ರವಿ ಸಾಳುಂಕೆಗೆ ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಡಬಲ್ ಕಾಮ.